ಕೋಲಾರದಲ್ಲಿ ಪಾತಾಳಕ್ಕೆ ಕುಸಿದ ಚೆಂಡು ಬೆಲೆ. ಹೌದು, ಮಾರುಕಟ್ಟೆಯಲ್ಲಿ ಬೇಡಿಕೆ ಇಲ್ಲದೆ ಮಾರಾಟವಾಗದ ರೈತನ ಚೆಂಡು. ಕೋಲಾರದ ರಸ್ತೆ ಬದಿಗೆ ಹೂ ಚೆಲ್ಲಿ ಬೇಸರ ಹೊರಹಾಕಿದ ಹೂ ಬೆಳೆಗಾರರು. ಚೆಂಡು ಹೂ ಬೆಳೆ ಹಾಕಿದ್ದ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ನೆರ್ನಹಳ್ಳಿ ಗ್ರಾಮದ ರೈತ ನಾರಾಯಣಪ್ಪ 1 ಎಕರೆ ಪ್ರದೇಶದಲ್ಲಿ 50,000 ಖರ್ಚು ಮಾಡಿ ಕೆಂಪು ಬಣ್ಣದ ಚೆಂಡು ಹೂ ಬೆಳೆದಿದ್ದ. ಬೆಳೆ ಕಟಾವು ಮಾಡಿದ ಮೊದಲ ದಿನವೇ ಬೇಡಿಕೆ ಇಲ್ಲದೆ ರಸ್ತೆ ಬದಿ ಹೂ ಚೆಲ್ಲಿದ್ದಾರೆ. ಕೋಲಾರದ ದೊಡ್ಡಸಾಳ ಗ್ರಾಮದ ಬಂಗಾರಪೇಟೆ ಮುಖ್ಯ ರಸ್ತೆ ಬದಿ ಹೂ ಬಿಸಾಡಿದ್ದಾರೆ. 1 ಕೆಜಿಗೆ 10 ರೂಪಾಯಿ ಕೊಡೋದಾಗಿ ಹೇಳಿ ಇದೀಗ ಬೇಡಿಕೆ ಇಲ್ಲ ಎಂದು ದಳ್ಳಾಳಿಗಳು ಹೇಳಿದ್ದಾರೆ. ಕೆಜಿಗೆ 10 ರು ಸಿಕ್ಕರೂ ನಿರ್ವಹಣೆ ವೆಚ್ಚವೂ ಸಿಗಲ್ಲ, ಆದರೂ ಮಾರುಕಟ್ಟೆಗೆ ತಂದರೆ ಬೆಲೆ ಇಲ್ಲ ಎಂದಿದ್ದಾರೆ ರೈತ ನಾರಾಯಣಪ್ಪ. NKST4 news bureau, Kolar.
ಕಿತ್ಕೊಂಬ ಅಂತ ಹೇಳ್ಬಿಟ್ಟು
ಹಾಂ,
ಬೇಡ ಅಂದ್ಬಿಟ್ಟು ಇಸ್ಕೊಂಬಂದ್ಬಿಟ್ಟು.
ಎಷ್ಟಿದೆ ರೇಟ್ ಅಣ್ಣ ಇವಾಗ?
ರೇಟ್ ಇಲ್ಲ ಅಲ್ಲಿ 10 ರೂಪಾಯಿ ಅಂದರು. ಎತ್ಕೊಂಡು ಹೋದರೆ ಅವ್ರು ಬೇಡ ಅಂದರು. ಬಂಡವಾಳ ಹಾಕಿದ್ ಒಂದು 50,000,
ಎಷ್ಟು ಎಕರೆ ಹಾಕಿದ್ದೀರಾ ಬೆಳೆ?
ಒಂದು ಎಕರೆ.
1 ಎಕರೆ. ಎಲ್ಲಿ ಕೋಲಾರ ಮಾರ್ಕೆಟ್ ತೊಗೊಂಡೋಗಿದ್ದೀರಾ? ಎಷ್ಟಿದೆ ರೇಟ್ ಇವತ್ತಲ್ಲಿ?
10 ರೂಪಾಯಿ ಅಂದರು.
ಹಾಂ,
ಕಿತ್ಕೊಂಬ ಅಂದರು. ಕಿತ್ಕೊಂಬ ಅಂದ್ರಿ ಅವರು ಬೇಡ ಅಂದ್ಬಿಟ್ರು. ಅಲ್ಲಿ ಒಂದು 5, ಇಲ್ಲಿ ಒಂದು 5, ಒಂದು 10 ಮೂಟೆ.
ಅಲ್ಲ, ಹೂವು ಚೆನ್ನಾಗಿದೆ, ಯಾಕೆ ಬಿಸಾಕಿದ್ರಿ ನೀವು ಅಂತ?
ಅವ್ರು ಬೇಡ ಅಂದ್ಬಿಟ್ರು.
ಹಾಂ ಹಾಂ
ಏನು ಮಾಡೋದು, ಮಾಡಿದ್ರಿ ಲಾಸು, ಇನ್ನೇನು ಮಾಡ್ತೀಯ,
ಹ್ಞೂ.
ಇನ್ಯಾರಿಗೆ ಹೇಳ್ತೀಯ?